ಜನವರಿ ಇಪ್ಪತ್ತೆರಡಕ್ಕೆ ನಡೆಯಲಿರುವಂತಹ ಪ್ರಭು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಭಾಗಿಯಾಗಲಿದ್ದಾರೆ. ಪವಿತ್ರ ಸರಯೂ ನದಿಯಲ್ಲಿ ಪುಣ್ಯ ಸ್ನಾನವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಲಿದ್ದಾರೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪುಣ್ಯ ಸ್ನಾನ ಮಾಡಲಿದ್ದಾರೆ. ಅದಾದ ಬಳಿಕ ಕಳಸದಲ್ಲಿ ಸರಯೂ ನದಿ ನೀರನ್ನ ಪ್ರಧಾನಿ ಮೋದಿಯವರು ಕೊಂಡೊಯ್ಯಲಿದ್ದಾರೆ. ಪ್ರತಿಷ್ಠಾಪನೆಯ ಒಂದು ದಿನ ಮೊದಲೇ ಅಯೋಧ್ಯೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಆಗಮಿಸ್ತಾರೆ. ಜನವರಿ ಇಪ್ಪತ್ತೆರಡಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಲಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸರಯೂ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಲಿದ್ದಾರೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಧಾನಿ ಮೋದಿಯವರ ಪುಣ್ಯ ಸ್ನಾನ ನೆರವೇರುತ್ತೆ. ಅದಾದ ಬಳಿಕ ಕಳಸದಲ್ಲಿ ಸರಯೂ ನದಿಯ ನೀರನ್ನ ಪ್ರಧಾನಿ ಮೋದಿಯವರು ಅಭಿಷೇಕಕ್ಕೆ ಅಂತ ಕೊಂಡೊಯ್ಯಲಿದ್ದಾರೆ. ಪ್ರತಿಷ್ಠಾಪನೆಯ ಒಂದು ದಿನ ಮುಂಚೆ ಪ್ರಧಾನಿ ಮೋದಿಯವರು ಆಗಮಿಸಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನು ಮತ್ತೊಂದೆಡೆಯಲ್ಲಿ ಸಕಲ ರೀತಿಯ ತಯಾರಿಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಐವತ್ತೊಂದು ಘಾಟ್ಗಳಲ್ಲೂ ಕೂಡ ಭಿನ್ನ ವಿಭಿನ್ನವಾಗಿರುವಂತಹ ಒಂದು ಆಯೋಜನೆಗಳನ್ನು ಮಾಡಲಾಗ್ತಾ ಇದೆ. ಅದೇ ರೀತಿಯಾಗಿ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಪೂಜೆ ಪುನಸ್ಕಾರಗಳು ನಡೀತಾ ಇದ್ದಾವೆ. ಪ್ರಧಾನಿ ಮೋದಿಯವರ ಆಗಮನಕ್ಕಾಗಿ ಅಯೋಧ್ಯೆ ನಗರಿ ಕಾಯ್ತಾ ಇದೆ. ರಾಮನೂರಿನಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಕೌಂಟ್ ಡೌನ್ ಆರಂಭ ಆಗಿದೆ. Ram Mandir ಕುರಿತ ಸ್ಟ್ಯಾಂಪ್ ಬುಕ್ ಪ್ರಧಾನಿ ಮೋದಿ ಅವರು ರಿಲೀಸ್ ಮಾಡಿದ್ದಾರೆ. ರಾಮ ಜನ್ಮಭೂಮಿ ಸ್ಮರಣಾರ್ಥ ಅಂಚೆ ಸ್ಟ್ಯಾಂಪ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ರಾಮ ಮಂದಿರದ ವಿನ್ಯಾಸ ಭಾಗಗಳನ್ನು ಒಳಗೊಂಡಿರುವಂತಹ ಸ್ಟ್ಯಾಂಪ್ ಇದು. ಸೂರ್ಯ ಹಾಗೂ ಸರಯು ನದಿ ಶಿಲ್ಪ ಕಲೆಗಳನ್ನು ಒಳಗೊಂಡಿರುವಂತಹ ಸ್ಟ್ಯಾಂಪ್ ಅನ್ನ ಪ್ರಧಾನಿ ಮೋದಿಯವರು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಕೌಂಟ್ ಡೌನ್ ಕೂಡ ಆರಂಭವಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ರಾಮ ಮಂದಿರದ ಕುರಿತಾಗಿರುವಂತಹ ಸ್ಟ್ಯಾಂಪ್ ಬುಕ್ ಒಂದನ್ನು ರಿಲೀಸ್ ಮಾಡಿದ್ದಾರೆ. ರಾಮ ಜನ್ಮಭೂಮಿ ಸ್ಮರಣಾರ್ಥ ಅಂಚೆ ಸ್ಟ್ಯಾಂಪ್ ಅನ್ನ ಪ್ರಧಾನಿ ಮೋದಿಯವರು ಬಿಡುಗಡೆ ಮಾಡಿದ್ದಾರೆ. ರಾಮ ಮಂದಿರದ ವಿನ್ಯಾಸ ಇದೆ ಇದರಲ್ಲಿ, ಆ ಭಾಗಗಳನ್ನು ಒಳಗೊಂಡಿರುವಂತಹ ಸ್ಟ್ಯಾಂಪ್ ಇದು. ಸೂರ್ಯ, ಸರಯು ನದಿ, ಶಿಲ್ಪ ಕಲೆಗಳನ್ನು ಒಳಗೊಂಡಿರುವಂತಹ ಸ್ಟ್ಯಾಂಪ್ ಅನ್ನ ಪ್ರಧಾನಿ ಮೋದಿಯವರು ಬಿಡುಗಡೆ ಮಾಡಿದ್ದಾರೆ.
है, सरयू के जल का है और चंदन की जो एक जो एक सुगंध है वो भी इसमें सर ब्लेंड की गई है स्पेशल तरीके से इसकी प्रिंटिंग में।
संयुक्त राष्ट्र के अलावा बीस देश, उनके जो रामायण पे आधारित जो उनके डाक टिकट संग्रह हैं, उनका एक संकलन आपके अनावरण के लिए द्वारा विमोचन के लिए समर्पित। जो पांच तत्व हैं उन।